ದೇಶದಾದ್ಯಂತ ಇರುವ ಎಲ್ಲ ರೈತರಿಗೆ ಕೇಂದ್ರ ಸರ್ಕಾರದಿಂದ ಗುಡ್ ನ್ಯೂಸ್ ನೀಡಿದೆ. ರೈತರ ಜಮೀನುಗಳಿಗೆ ಹೋಗಲು ಮೊದಲಿಗೆ ಹೊಸ ನಿಯಮವನ್ನು ಜಾರಿಗೊಳಿಸಿದ್ದಾರೆ. ಕೊನೆಗೂ ರೈತರ ಸಮಸ್ಯೆಗಳಲ್ಲಿ ಅತಿ ಮುಖ್ಯವಾಗಿ ಜಮೀನುಗಳಿಗೆ ದಾರಿ ಸಮಸ್ಯೆ ಅಂದರೆ ರಸ್ತೆ ಸಮಸ್ಯೆ ಮನಗಂಡಿರುವಂಥ ಕೇಂದ್ರ ಸರ್ಕಾರವು ಹೊಸ ರೂಲ್ಸನ್ನು ಜಾರಿಗೊಳಿಸಿದೆ. ಬನ್ನಿ, ಇಷ್ಟಕ್ಕೂ ಕೇಂದ್ರ ಸರ್ಕಾರ ಜಮೀನುಗಳಿಗೆ ದಾರಿ ಅಥವಾ ಕಾಲುದಾರಿ ಅಥವಾ ಬಂಡಿ ದಾರಿ ಕುರಿತು ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ಹೊಸ ನಿಯಮ ಏನು ಅಂತ ಕಂಪ್ಲೀಟ್ ಮಾಹಿತಿಯನ್ನು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಹಾಗಾಗಿ ತಪ್ಪದೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಕೇಂದ್ರ ಸರ್ಕಾರವು ರೈತರ ಜಮೀನುಗಳಿಗೆ ಹೋಗಲು ರಸ್ತೆ ಮತ್ತು ದಾರಿ ಮೇಲೆ ಹೊಸ ರೂಲ್ಸನ್ನು ಜಾರಿಗೊಳಿಸಿರುವುದು ಇದು ಒಳ್ಳೆಯ ಕೆಲಸ ಎನ್ನುವ ನಿಮ್ಮ ಅಭಿಪ್ರಾಯವಾಗಿದ್ದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ಹಲವು ಕಾರಣಗಳಿಂದ ನೆರೆಹೊರೆಯ ಭೂ ಮಾಲೀಕರು ತಮ್ಮ ಭೂಮಿಯ ಮೂಲಕ ಹಾದು ಹೋಗಲು ಕಷ್ಟಪಡುತ್ತಿದ್ದಾರೆ ಮತ್ತು ಕೆಲವು ರೈತರ ಕಾರಣದಿಂದಾಗಿ ಅನಿರೀಕ್ಷಿತ ಸವಾಲುಗಳನ್ನು ಎದುರಿಸುತ್ತಿದ್ದಾರೆ. ಇದಕ್ಕಾಗಿ ಕೇಂದ್ರ ಸರ್ಕಾರದವರು ಮೊರಂ ಹಕ್ಕನ್ನು ಪರಿಚಯಿಸಿದ್ದಾರೆ. ಎಜಿಮೆಂಟ್ ಕಾಯ್ದೆಯು ಇದರ ಮಹತ್ವವನ್ನು ಎತ್ತಿ ತೋರಿಸಿದೆ. ನೆರೆಹೊರೆಯವರು ಅದಕ್ಕಿಂತ ಹೆಚ್ಚಿನ ಬಹು ಮಾಲೀಕರ ಅನುಕೂಲಕ್ಕಾಗಿ ರೈತರಿಗೆ ಹೊಸ ನಿಯಮಗಳು. ಒಬ್ಬ ರೈತನ ಜಮೀನು ಇನ್ನೊಬ್ಬರ ರೈತರ ಜಮೀನಿಗೆ ಹಿಂದೆ ಇದ್ರೆ ಮುಂಭಾಗದ ಮಾಲೀಕರು ಹಿಂಭಾಗದ ಮಾಲೀಕರಲ್ಲಿ ತಮ್ಮ ಜಮೀನಿನಲ್ಲಿ ಪ್ರವೇಶಿಸುವ ಮಾರ್ಗವನ್ನು ತೋರಬೇಕಿದೆ. ಇದು ಕಾನೂನು ಆಶ್ರಯವನ್ನು ಒದಗಿಸುತ್ತದೆ. ನೆರೆಹೊರೆಯ ಭೂ ಮಾಲೀಕರು ಭೂ ಪ್ರದೇಶವನ್ನು ನೀಡೋಕೆ ನಿರಾಕರಿಸಿದರೆ ಅವರು ಕಾನೂನು ಕ್ರಮವನ್ನು ತೆಗೆದುಕೊಳ್ಳುವ ಹಕ್ಕನ್ನು ಹೊಂದಿದ್ದಾರೆ. ಇದಲ್ಲದೆ ರೈತರ ಭೂಮಿಗೆ ಸಾಕಷ್ಟು ಈಸಿ ಕಾಯ್ದೆಯಲ್ಲಿ ನಗದು ವ್ಯಾಪಾರ ಕಾಯ್ದೆ ಸಹ ಬಳಸಬಹುದಾಗಿದೆ. ಇನ್ನು ಹೊಲಕ್ಕೆ ಐತಿಹಾಸಿಕ ಮಾರ್ಗವಿದ್ರೆ ಹಿಂದಿನ ತಲೆಮಾರು ಬಳಸಿದ ಮಾರ್ಗ ಅಥವಾ ಮುಚ್ಚಲ್ಪಟ್ಟ ಮಾರ್ಗವನ್ನು ಮರಳಿ ತರುವ ಹಕ್ಕನ್ನು ರೈತರಿಗೆ ನೀಡಲಾಗಿದೆ. ಹಿಂದುಳಿದ ಕಾಯ್ದೆಯ ಸೆಕ್ಷನ್ 251ರ ಪ್ರಕಾರ ರೈತರು ತಮ್ಮ ಜಮೀನಿಗೆ ಬೇಕಾದ ಯಾವುದೇ ಮಾರ್ಗ ಲಭ್ಯವಿದ್ದರೆ ಇದರ ಹೊಸ ಮಾರ್ಗವನ್ನು ನಿರ್ಮಿಸಲು ಅವಕಾಶವನ್ನು ಕಲ್ಪಿಸಲಾಗುವುದು. ಆದಾಗ್ಯೂ ಈ ನಿಬಂಧನೆಗೆ ಕೃಷಿ ಉಪಕರಣಗಳ ತಡೆರಹಿತ ಸಾಗಣೆ ಮತ್ತು ಉತ್ಪಾದನೆಗೆ ಸಹಾಯ ಮಾಡುತ್ತದೆ ಮತ್ತು ಭೂಮಿಯನ್ನು ಸ್ವಾಧೀನ ಬಿಡಿಸಿಕೊಳ್ಳುವಂತಹ ಹಕ್ಕನ್ನು ರಕ್ಷಿಸುತ್ತದೆ. ರೈತರು ವಿಶೇಷ ಹೊರೆಯಲ್ಲಿ ಅದಕ್ಕಿಂತ ಹೆಚ್ಚಿನ ಭೂಮಿಯನ್ನು ಹೊಂದುವವರು ತೊಂದರೆಯನ್ನು ಎದುರಿಸುತ್ತಾರೆ. ಅದಕ್ಕಾಗಿ ಕೇಂದ್ರ ಸರ್ಕಾರವು ಅವರಿಗಾಗಿ ಹೊಸ ಕಾನೂನನ್ನು ತರಲು ಪ್ರಯತ್ನಿಸುತ್ತಾ ಮತ್ತು ಅವರ ತೊಂದರೆಗಳಿಗೆ ಮುಕ್ತಿಗೊಳಿಸಲು ಪ್ರಯತ್ನಿಸುತ್ತದೆ.